ಈಗ ಏನ್ ಬರ್ತಾವ?
ಈಗ ದೋಸೆ ಬರ್ತದೆ ಈಗ ಮತ್ತೆ.
ದೋಸೆ ಹೇಳಿದ್ಯಾನ? ಮಸಾಲೆ ದೋಸೆಯಾ?
ನಮಗೊಂದು ದೋಸೆ ಹೇಳ್ರಿ.
ಅಣ್ಣ ಒಂದು ಪ್ಲೇಟ್ ಹೇಳಿದೇವಣ್ಣ.
ನಿಮ್ ದೋಸೆಯಾ? ಈಗ ಮತ್ತೆ ಎರಡು ಇಡ್ಲಿ ಮತ್ತೆ ದೋಸೆ?
ಒಂದೇ ಇಡ್ಲಿ, ಫಸ್ಟ್ ಇಡ್ಲಿ ಒಂದು ದೋಸೆ ಹೋಗಲ್ಲ ನನಗೆ.
ಎರಡನೇ ಇಡ್ಲಿ ಎರಡನೇ ಪ್ಲೇಟ್ ಇಡ್ಲಿ ತಿಂತಂದ್ರೆ ಮತ್ತೆ ದೋಸೆ ಆತ. ಬಾ ಬಾ
ಇಡ್ಲಿ ಎಲ್ಲ ಹಾಕೊಂಡು ಮತ್ತೆ ದೋಸೆ ಹೊಂಟ್ರೆ ಮತ್ತೆ
ಹಾಪ್. ಹಾಂ, ದೋಸೆ ಬಂದ್ಬಕ್ಕೆ
ದೋಸೆ ಬತ್ತಂದ್ರಿ ಮತ್ತ ಮನಗಂಡ ಬೀಳತ್ತ ಖರ್ಚ. ಇಡ್ಲಿ ಒಂದು ದೋಸೆ ಒಂದು.
ಈ ಕಡೆ ಬರ್ಲಿ ಆತು.
ನೋಡ್ರಿ, ಒಂದೊಂದು ಇಡ್ಲಿ ಹೊಡೆದಾರ, ಹೊಡೆದು ಮತ್ತೆ ಮ್ಯಾಲ ದೋಸೆ ತೊಗೊಂಡ್ರ ಇಬ್ರು ಮಸಾಲೆ ದೋಸೆ.
ಅಣ್ಣ ಸಖತ್ತಾಗ್ಯದ ಭಾರಿ ಅದ.
ಹೆಂಗದ ದೋಸೆ? ಎಪ್ಪೆ ಸಪ್ಲೈ ಮಾಡ್ತಾವ ನೀವು.
ಭಾರಿ ಅಣ್ಣ.
ಹೆಂಗದ ಇದು ನೋಡ್ರಿ, ಇದು ಬಟಾಟಿ ಬಾಜಿ, ಚಟ್ನಿ, ಇದು ಇದು
ಮಸಾಲೆ ದೋಸೆ ಬಾಜಿ ಅದ, ಇಡ್ಲಿ ಕೊಡ್ತಾರ, ಚಟ್ನಿ ಕೊಡ್ತಾರ, ಹಂಗೆ ಚಟ್ನಿ ಚಟ್ನಿ ಕೊಡ್ತಾರ.
ಹ್ಞೂ ಹ್ಯಾಂಗೆ ಟೇಸ್ಟ್ ಅದ?
ಭಾರಿ ಅಣ್ಣ, ಮಸ್ತ್.
ಹ್ಞೂ
ಎಲ್ಲಾರು ಬರ್ರಿ ತಿನ್ರಿ ಚಂದ ಐತಿ.
ಹ್ಞೂ ಇದು ಲೊಕೇಶನ್ ಎಲ್ಲಿ ಬರ್ಬೇಕು ಬರ್ಬೇಕಂದ್ರೆ?
ಲೊಕೇಶನ್ ಬಸವ ಶಿವತಿಲ ಚೌಕ್ ಹತ್ರನೇ ರೀ, ದೂರೇನಿಲ್ಲ.
ಹ್ಞೂ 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 ಹಾಂ
ಕುಸಳು ಚೌಕ್ ಅಪೋಸಿಟ್ ಇದೆ ಅಂಗಡಿ.
ಬೇಕ್ರಿ ಅಪೋಸಿಟ್.
ಬೇಕ್ರಿ ಅಪೋಸಿಟ್.
ಹ್ಞೂ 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 ಹ್ಞೂ
ಸಖತ್ತಾಗಿದೆ, ಬರ್ರಿ ಎಲ್ಲರೂ ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ.
ನಮ್ದೆಲ್ಲ ದೋಸೆ ತಿನ್ನೋದು ಮುಗ್ದ. ನಮ್ಮ ಮಾಮ ಏನೋ ಮುಗಿಲ್ಲ ಇದು. ನಾವು ಹೊಡೆದೇ ಹೊಡ್ಲಿತ್ತಾರ. ಎರಡು ಇಡ್ಲಿ ಒಂದು ದೋಸೆ ಹಿಂಗ ನೀವಂತ.
ನಿಮ್ಮಂಗೆ ತೋತೀನಿ ನಾನು, ನಿಮ್ಮಂಗೆ ಗಡಬಡಿಲ್ಲ.
ಓ ಹಾಂ,
ಬುಕ್ ಕುಡ್ತಿರಲ್ಲ?
ನಮ್ಮ ಮತ್ತೇನೀಗ ಪ್ಲಾನಿಂಗ್?
ನೆಕ್ಸ್ಟ್ ಈಗ ಇಡ್ಲಿ ಎಲ್ಲ ಐತಿ, ಬೂಸ್ಟ್ ಕುಡ್ಲಿಕ್ಕೆ ಬಂದು ಅಲ್ಲಿ ಅಲ್ಲಿ
Boost boost up boost up
ಅಲ್ಲಿ ಅಲ್ಲಿ ನೋಡಕತ್ರಿ.
ಅಲ್ಲಿ ನೋಡಕ.
my energy.
ಹಾಂ, ಭಾರಿ ಮಾಡ್ತಾರಲ್ಲ, ಫೇಮಸ್ ಅಲ್ಲಿ.
Oh famous. ಓ ನಮ್ಮ ಮಾಮಾರೇ ಏನು ಹೇಳ್ತ? ನಮ್ಮ ಮಾಮ ಹೆಂಗೆ ಊಟ?
ಐತಿ ಅಂತ ಖರ್ಚು ಕೊಟ್ಟು
ನಾವು ಈಗ ನಮ್ಮ ಮಾಮ ಇಟ್ಟು ಅಷ್ಟೇ ಮಾಡೋದು, ಇಲ್ಲಿ ಇಟ್ಟು ಉಳಿಸಿ ಹೋಗ್ಬಿಡೋದು. ಇಲ್ಲ ವೇಸ್ಟ್ ಮಾಡ್ಬಾರ್ದು ಊಟ.
ವೇಸ್ಟ್ ಮಾಡಬಾರ್ದು, ಸುಮ್ಮನೆ ಹೆಂಗೆ ಎಫರ್ಟ್ ಇರ್ತೇವೆ.
ಹ್ಞೂ ಅಮೌಂಟ್ ಕೊಟ್ರೆ ಊಟ ಮಾಡಬೇಕು.
ಯಾರು ಚಾವಿನ ಹಾಕ್ಲಿಕ್ಕೆ ಬರ್ಲಿ ಅದು. ಏನು ಚಾವಿ ಹಾಕ್ಲಿಕ್ಕೆ ಬರ್ಲ ಅಂದ್ರೆ ಹೆಂಗೆ ಸರ್? ಎಲ್ಲೋ ಅಂಬ್ರೀಗ ಬುಷ್ ಕುಡಿಕ ತಿಂದೆವು.
ದೋಸೆ ತಿಂದೆ ಈಗ ಬುಕ್
ಈಗ ಬೂಸ್ಟ್ ಕುಡಿಬೇಕಂತೇಳಿ ಹೋಗ್ತಾ ಇದೀವಿ. ಬಸ್ಸ ಸರ್ಕಲ್ದಾಗ ಇದ್ದೆವು. ಬೂಸ್ಟ್ ಕುಡಿಬೇಕಂದ್ರೆ ಆ ಕಡೆ ಗೌರ್ಮೆಂಟ್ ನೋಡ್ಬೋದು. ಬೂಸ್ಟ್ ಅಂಗಡಿ ಮೇಲೆ ಫೈನಲಿ ಬಂದೀವಿ ಈಗ.
ಚಾಲೋ ಅದಪ್ಪ, ಇವತ್ತು ಒಂದು ನೋಡಿ.
ಚಾಲು ಅದ ಇವಾಗ. ಮೂರು ಬೂಸ್ಟ್ ಮಾಡ್ರಣ.
ಚಲೋ ಅಂತ ಹೇಳತ್ತೀರ, ಆ ಕಡೆ ಬಂದೀವ ಕುಡ್ಲಿಕ್ಕ. ಕುಡಿದ ಬಳಕ ಏನು ಗೊತ್ತಾಗುತ್ತೆ ಹೆಂಗದ.
ಏನು ತೋತಿ?
ಅಷ್ಟೇ ಹೇಳೋಣ.
ಹ್ಞೂ ಹ್ಞೂ
ಫೇಮಸ್ ಅದ ಅಂದ್ರೆ ಆ ಕಡೆ ಬಂದೀವಿ ಅಂತ ಕುಡ್ಲಿಕ್ಕ.
ಹ್ಞೂ ಮೆನ್ಯೂ ಕಾರ್ಡ್ದಾಗ ಏನೇನು ಇದು ಮೆನ್ಯೂ ಕಾರ್ಡ್ ನೋಡ್ರಿ.
ಹಂಗಾರೆ ನೋಡ್ತಾರೆ ನನಗೆ ಯಾವ್ದು ಮೂರು ಬೂಸ್ಟ್ ತಗೋ.
ಮೀಡಿಯಮ್ ಅಕ್ಕ.
ಕುಡ್ದಿಲ್ಲ ಮೊದಲು, ಇದಕ್ಕೆ ಮೊದಲು?
ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು ನಾ.
ಹೌದು.
ಹೇಳಕತ್ತಾನ ಬಂದೀನಿ, ಭಾರಿ ಕ್ವಾಲಿಟಿ ಅದ, ಚಂದ ಟೇಸ್ಟ್ ಅದ ಅಂತ ಬಂದಿದ್ದೆ ಅಂದ್ರೆ ಆ ಕಡೆ ಫಸ್ಟ್ ಟೈಮ್ ಅದಲ್ಲ.
ಹ್ಞೂ ಹ್ಞೂ ಹಾಂ. ಎಲ್ಲಿ ಲೊಕೇಶನ್?
ನೀವು ಕುಡ್ದೇನು ಮೊದಲು?
ಲೊಕೇಶನ್ ಎಲ್ಲ?
ಲೊಕೇಶನ್ ಇಲ್ಲಿ ಕಾಲನಿ ಕಾಲನಿ
ಉಸ್ಮಾನಿ ಕಾಲನಿ ಪೊಲೀಸ್ ಠಾಣೆ. ಹ್ಞೂ
ಅಣ್ಣ, ನೀ ಕುಡ್ದಿಲ್ಲ ಮೊದಲು? ಹಾಂ, ಕುಡ್ದಿ. ಹೆಂಗ ಟೇಸ್ಟ್? ಯಾಕಂದ್ರೆ ಇವತ್ತು ಇವ್ರು ನಮ್ಮ ದೋಸ್ತರು ಕರ್ಕೊಂಬಂದ್ರ ಭಾರಿ ಅದ ಅಂದ್ಬಿಟ್ಟು ಕರ್ಕೊಂಡ್ ಬಂದಿವಿ ಇವತ್ತ ನೋಡಕ.
ಹ್ಞೂ
ಹಂಗ ಕುಡ್ ನೋಡ್ರಿ. ರೇಟ್ ಅದ ಅಂಕ ಅಂಕ ಆಫ್ ಮಾಡ್ಬಿಡು. ಫಸ್ಟ್ ಟೈಮ್ ಕುಡಿತೀವಿ.
ಟೇಸ್ಟ್ ಹೇಳ್ರಿ ಕುಡಿ.
ಟೇಸ್ಟ್ ಅದ, ಸೂಪರ್ ಅದ ರೀ. ಏನು ನೋಡಪ್ಲೇ ಇಲ್ಲ, ಭಾರಿ ಅದ ರೀ. ಹೆಂಗ ಬಾಬು ಟೇಸ್ಟ್?
ಬೇರೆ.
ಭಾರಿ ಅದಲ್ಲ? ಆಯ್ತು ಆಯ್ತು, ಟೈಮ್ ಕುಡ್ತಿರಲ್ಲ ನೀವು.
ಕುಡಿತೀವಲ್ಲ ಕಾಯಂ.
ಆಯ್ತು.